Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅಲಿಯಾಸ್ ಆಶ್ ಅಂತಾನೆ ಎಲ್ಲರೂ ಕೂಡ ಇವರನ್ನ ಕರೆಯೋದು. ಪ್ರತಿಯೊಬ್ಬರು ಕೂಡ ಪ್ರೀತಿಯಿಂದನೇ ಕಾಣ್ತಾ ಇದ್ರು. ಆದ್ರೆ ಅವ್ರ ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣ ನಾವೆಲ್ಲ ಏನ್ ಅನ್ಕೊಂಡ್ವಿ ಅಂತ ಹೇಳಿದ್ರೆ, ಇವರು ಉಳಿತಾರೆ, ಫೈನಲ್ ತನಕ ಉಳಿತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಷ್ಟು ಬೇಗ ಹೊರಗೆ ಬಂದಿದ್ದು ಅವರ ಅಭಿಮಾನಿಗಳಿಗೂ ಅವರನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದವ್ರಿಗೂ ಕೂಡ ಬೇಸರ ಉಂಟು ಮಾಡಿದೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ತಕ್ಷಣ ನಮ್ಗೆ ಸಿಕ್ಕಿದ್ದಾರೆ, ಅವರ ಮಾತನಾಡಿಸ್ತಾ ಹೋಗ್ತೀನಿ ಅಶ್ವಿನಿ ಅವ್ರನ್ನ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಆಗಲೇ ಹೇಳ್ತಾ ಇದ್ದೆ ಆಫ್ the camera, ನಾವು ಅನ್ಕೊಂಡಿದ್ವಿ ನೀವು ಉಳಿತೀರಾ, ಫೈನಲ್ ತನಕ ಇರ್ತೀರಾ ಅಂತ ಅನ್ಕೊಂಡಿದ್ವಿ. ಬಟ್ ಇಷ್ಟು ಬೇಗ ಬಂದಿದ್ದು ಬಹಳ ನೋವಾಗಿದೆ. ಏನು ಹೇಳ್ತೀರಾ?
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? So yes, coming to Bigg Boss, ನನಗೂ ಇದು ಶಾಕಿಂಗ್ ನ್ಯೂಸೇ. ಪ್ರತಿ ವಾರ ನಾಮಿನೇಷನ್ ಆಗ್ತಿತ್ತು, ಆದರೆ ಅದಕ್ಕೆ ಕಾರಣ ನಾನಾಗಿರಲಿಲ್ಲ. ಥರ್ಡ್ ವೀಕ್ ಅಂತ ಬಂದಾಗ ಆಗಷ್ಟೇ ಜಂಟಿಯಿಂದ ಒಂಟಿ ಆದ್ವಿ. ಅವಾಗಷ್ಟೇ ಒಂಚೂರು ಸ್ಟ್ರೆಚ್ ಮಾಡಿದ್ವಿ, ಹಬ್ಬ ಇವಾಗ ನಾವು ಆಟ ಆಡ್ಬೋದು ಅಂತ. ಟಾಸ್ಕ್ ಬಂತು, ಟಾಸ್ಕಲ್ಲಿ ಏನಾಯಿತು ಅಂತ ಈಗ ಆಲ್ರೆಡಿ ಕರ್ನಾಟಕ ನೋಡಿದೆ. ಸೊ ನಾವು ನಮಗೋಸ್ಕರ ಆಡಿದರೆ ಪ್ರಾಬ್ಲಿ ನಾನು ಆಟದಲ್ಲಿ ಇರ್ತಿದ್ದೆ. ನಮಗೋಸ್ಕರ ನಾವು ಆಡಿರಲಿಲ್ಲ, ಬೇರೆಯವ್ರನ್ನ ಉಳ್ಸ್ ಉಳ್ಸೋಕ್ಕೋಸ್ಕರ ಆಡಬೇಕಿತ್ತು. ನಾನು ಬೇರೆಯವ್ರನ್ನ ಉಳಿಸ್ದೆ, ನನ್ನನ್ನು ಉಳಿಸೋರು ಇರಲಿಲ್ಲ. ಅದು ಒಂದು ಮೇಜರ್ ಹಿಟ್ ಆಯಿತು. ಅದಾದ ನಂತರ ಪ್ರಾಬ್ಲಿ ಅದು ತುಂಬ ಇಂಪ್ಯಾಕ್ಟ್ ಆಯಿತು. ಈ ವೀಕ್ ನಾನು ಬರ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ, ಕನ್ಸಿಡ್ರೇಷನು ಇರಲಿಲ್ಲ. ಬ್ಯಾಕ್ ಪ್ಯಾಕು ಕೂಡ ಯೂಶ್ವಲಿ ಏನಾಗುತ್ತೆ, ನಾಮಿನೇಟ್ ಆದವರೆಲ್ಲ ಬ್ಯಾಕ್ ಪ್ಯಾಕ್ ಮಾಡಬೇಕಾಗುತ್ತೆ. ನಾನು ಅರ್ಧಕ್ಕರ್ಧ ಬಟ್ಟೆ ಎಲ್ಲ ಅಲ್ಲೇ ಬಿಟ್ಟಿದ್ದೆ, ಇದು ಕಾನ್ಫಿಡೆನ್ಸ್ that ನಾನು ಹೋಗೋಳಲ್ಲ ಅಂತ. ಬಟ್ ಇದು ನನಗೂ ಕೂಡ ಶಾಕರ್, ಶಾಕಿಂಗ್ ನ್ಯೂಸ್. ಆದರೆ ಆಬ್ವಿಯಸ್ಲಿ ಇವಾಗ ಜಡ್ಜ್ಮೆಂಟ್ ಬಂದಮೇಲೆ ಜಡ್ಜ್ ಅವರೇ ಯಾಕೆ ಹೇಳಿದ್ರಿ ಅಂತ ಕೇಳೋದಕ್ಕಾಗಲ್ಲ. ಆಗಿದೆ. ಬಹುಶಃ ನನ್ನಿಂದ ಇನ್ನೂ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರೇನೋ. ಜಂಟಿ ಅನ್ನೋದು ನನ್ನ ಕೈ ಕಟ್ಟು ಹಾಕಿತ್ತು, ಈಗಿನ್ನೂ ಆಟ ಶುರು ಮಾಡಬೇಕಿತ್ತು. But it is okay, respect ಮಾಡೋಣ ಡಿಸಿಷನ್ನ, ಮುಂದೆ ಹೋಗ್ತಾ ಇರೋಣ.
ಎಸ್, ನಾನು ಅನ್ಕೊಂಡಿದ್ದೆ ಪರ್ಸ್ನಲಿ ಹೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಮನೆ ಒಳಗೆ ಹೋದಂಥ ಸಂದರ್ಭದಲ್ಲಿ ಗಟ್ಟಿಗಿತ್ತಿ ಹೆಣ್ಣು ಮಗಳೊಬ್ಳು ಒಳಗೆ ಹೋಗ್ತಾ ಇದ್ದಾಳಪ್ಪ ಅಂತ ಒಂದು ಫೀಲ್ ಇತ್ತು. ಯಾಕಂತ ಹೇಳಿದ್ರೆ ನಿಮ್ಮ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಹೇಳ್ಕೊಂಡಿದ್ರಿ, ಸ್ಟ್ರಾಂಗ್ ಆಗಿ ನಿಂತು ನೀವು ನೀವು ಏನು ಅಂತ ನೀವು ಪ್ರೂವ್ ಮಾಡ್ಕೊಂಡಿದ್ರಿ. ಸೊ ಯಾಕೆ ಏನಾಗಿರಬಹುದು, ಯಾಕೆ ಹಿಂಗಾಯಿತು ಅಂತ ಒಂದು ಯೋಚನೆ ಮಾಡ್ಲಿಲ್ವ ನೀವು ಅಂತ ಹೇಳಿ.
ಸೊ ಏನಾಗುತ್ತೆ, ನಮಗೆ ನಾವು ಇಂಡಿವಿಜುವಲ್ ಆಡಬೇಕಾದ್ರೆ ಅದು ಗೇಮ್ ಇದ್ದಿದೆ ಹಾಗೆ, ಜಂಟಿಯವರಿಂದ ಪವರ್ ಕಿತ್ಕೋತಾರೆ, ಫ್ರೀಡಮ್ ಕಿತ್ಕೋತಾರೆ, ಎಲ್ಲ ಕಿತ್ಕೊಂಡಾಗ ಅವ್ರದ್ದು ಪ್ಲ್ಯಾನ್ ಏನಾಗಿರುತ್ತೆ, ಆಪೋಸಿಟ್ ಪರ್ಸನ್ಗೆ ಪವರ್ ಕೊಟ್ಟರು, ಫ್ರೀಡಮ್ ಕೊಟ್ಟರು, ಊಟ ಕೊಟ್ಟಿಲ್ಲ. ನಮಗೆ ಊಟ ಚೆನ್ನಾಗಿ ಕೊಟ್ಟರು, ಜನರನ್ನ ಕೊಟ್ಟರು, ಜಂಟಿಗಳನ್ನು ಕೊಟ್ಟರು, ಆದರೆ ಪವರ್ ಕೊಟ್ಟಿಲ್ಲ. ಅದನ್ನು ಬಳಸ್ಕೊಂಡು ನಾವು ಹೇಗೆ ಆಡ್ತೀವಿ ಅನ್ನೋದೇ ಒಂದು ಚಾಲೆಂಜ್ ಆಗಿತ್ತು. ಸೊ ಟಾಸ್ಕ್ಗಳಲ್ಲಿ ಡಿಫಿಕಲ್ಟಿ ಲೆವೆಲ್ ಅವರಿಗೆ ಟೆನ್ ಇದ್ದರೆ ನಮಗೆ ಹಂಡ್ರೆಡ್ ಇಡೋ ಇರೋದು. ಪ್ರಯತ್ನ ಜಂಟಿಗಳಾಗಿ ಪ್ರತಿಯೊಬ್ಬರು ಕೂಡ ಮಾಡಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ಒಂಟಿಗಳು ಬರೀ ಆರ್ಡರ್ ಮಾಡೋದು ಬಿಟ್ಟರೆ, ಫಸ್ಟ್ ಟೂ ವೀಕ್ಸ್ ಟಾಸ್ಕ್ ಅರಸ ಅರಸಿಯಾಗಿ ಆರ್ಡರ್ ಮಾಡೋದು ಬಿಟ್ಟರೆ ಮನೆಯಲ್ಲಿ ನಡೆದಂಥ ಎಲ್ಲ ಆ್ಯಕ್ಟಿವಿಟೀಸ್ ಆಗಿದ್ದು ಜಂಟಿಗಳಿಂದ. ಸೊ ಹಾಗೆ ನೋಡೋಕ್ಕೆ ಹೋದರೆ ಅಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೀವಿ. ಅಶ್ವಿನಿ ಅವರು ಒಂದು ವಿಚಾರವಾಗಿ ರಕ್ತ ಆಯಿತು ಅಂತ ಒಂದು ಇನ್ಸಿಡೆಂಟ್ ಮಾಡ್ತಾರೆ. ಅಲ್ಲಿ ನನಗೆ ಓಕೆ, ಇಲ್ಲಿ ಇದನ್ನು ನನ್ನ ಕೈಲಿ ತೊಗೊಳೋದಕ್ಕಾಗಲ್ಲ ಅನಿಸುತ್ತೆ, ನಾನು ಮಾತಾಡಿದೆ. ಅಲ್ಲಿ ಒಂದು ದೊಡ್ಡ ಜಗಳನೇ ಆಯಿತು. ಅದಾದ ನಂತರ ನಾನು ಅಂದ್ಕೊಂಡೆ ಅದು ವೀಕೆಂಡಲ್ಲಿ ಡಿಸ್ಕಸ್ ಆಗುತ್ತೆ ಅಂತ, ಆಗಲಿಲ್ಲ. ಫೈನ್, ಪ್ರಾಬಬ್ಲಿ ಜನಕ್ಕೆ ಇವಾಗ ಸುದೀಪ್ ಸರ್ ಏನು ಡಿಸ್ಕಸ್ ಮಾಡ್ತಾರೆ, ಯಾವುದು ರಿಸಾಲ್ವ್ ಆಗಿಲ್ವೋ, ಯಾವ ಸಮಸ್ಯೆಗೆ ಫುಲ್ ಸ್ಟಾಪ್ ಇಡಬೇಕು ಅಥವಾ ಯಾರಿಗೆ ಯಾವ ವಾರ್ನಿಂಗ್ ಕೊಡಬೇಕು, ಆ ವಾರ್ನಿಂಗ್ನ ಕೊಡ್ತಾರೆ. ನಾನು ಅಂದ್ಕೊಂಡೆ ಓಕೆ, ಇದ್ರ ಬಗ್ಗೆ ಜನರಿಗೆ ಕ್ಲಾರಿಟಿ ಸಿಕ್ಕಿದೆ, ನಾನೇನು ತಪ್ಪು ಮಾಡಿಲ್ಲ ಅಂತ, ಅದಕ್ಕಾಗಿ ಅದ್ರ ಬಗ್ಗೆ ಮಾತಾಡ್ತಿಲ್ಲ ಅಂತ ಕ್ಲಾರಿಟಿ ಸಿಕ್ತು. ಫೈನ್, ಪ್ರಾಬಬ್ಲಿ ಆ ವಿಚಾರನ ಆಗ ಡಿಸ್ಕಷನ್ ಆಗಿದ್ದರೆ ಆಗಿದ್ದಿದ್ರೆ ನೆಕ್ಸ್ಟು ಗೆಜ್ಜೆ ವಿಚಾರದಲ್ಲಿ ಅವರು ತಪ್ಪು ಮಾಡ್ತಿರ್ಲಿಲ್ಲ. ಪ್ರಾಬ್ಲಿ ಅದು ಒಂದು ಕನ್ಸಿಡ್ರೇಷನ್ ಆಗಬೇಕಿತ್ತು. ಅದರ್ವೈಸ್ ಥರ್ಡ್ ವೀಕ್ ಅಂತ ಬಂದಾಗ ಒಂದೇ ಒಂದು ಟಾಸ್ಕ್ ಆಡಿದ್ದು ನಾನು. ಆ ಒಂದೇ ಒಂದು ಟಾಸ್ಕ್ ನನ್ನ ಕಡೆಯಿಂದ ನಾನು ಬೆಸ್ಟ್ ಕೊಟ್ಟಿದ್ದೆ. ರಾಶಿಕಾ ಅವ್ರನ್ನ ನಾನು ಉಳಿಸಿದ್ದೆ. ಆ್ಯಕ್ಚುಲಿ ಅವ್ರಿಗೂ ಮನಸ್ಸಲ್ಲಿ ತುಂಬ ಇತ್ತು ರಾ ನನ್ನನ್ನು ಉಳಿಸ್ಬೇಕಂತ. ಬಟ್ ಅಲ್ಲಿ ಕೂತಿದ್ದಂಥ ಫೈನಲಿಸ್ಟ್ಸ್ ಮಾಡಿದ ಕಮೆಂಟು ಮಾಡಬಾರ್ದು ಅಂತ ಹೇಳಿದ್ದದ್ದು ಅವ್ರಿಗೆ ಅಫೆಕ್ಟ್ ಆಗಿಲ್ಲ, ಅದು ಯಾರಿಗೂ ಅಫೆಕ್ಟ್ ಆಗಿಲ್ಲ, ನನಗೆ ಅಫೆಕ್ಟ್ ಆಯಿತು. ಇನ್ಫ್ಯಾಕ್ಟ್ ನಾನು ಯಾವುದನ್ನು ಸುಮ್ಮನೆ ಬಂದ್ನಾ ಹೋದ್ನಾ ಅಂತ ಮಾಡಲ್ಲ. ಬಿಗ್ ಬಾಸಿಗೆ ಹೋದಾಗ ತುಂಬ ರಿಸ್ಕ್ಗಳನ್ನು ತೊಗೊಂಡೇ ಹೋಗಿದ್ದು. ಕೆಲ್ ನನ್ನ ನಾನು ಮಾಡ್ತಿದ್ದಂಥ ಪ್ರಾಜೆಕ್ಟ್ನ ಬಿಟ್ಟೇ ಹೋಗಿದ್ದು. ಸೊ ನನಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅದ್ರ ಜೊತೆಗೆ ನಾನು ಬೆಸ್ಟ್ ಆಡಬೇಕು ಅಂತಲೇ ಇರುತ್ತೆ, ಸ್ಟ್ರಾಂಗ್ ಕಂಟೆಂಡರ್ ಆಗಿ ಗೆದ್ಕೊಂಡು ಬರಬೇಕು ಅನ್ನೋ ಹಠ ಛಲ ಎಲ್ಲ ಇರುತ್ತೆ. ಹಾಗೇ ಆಡಿದ್ದು. ಥರ್ಡ್ ವೀಕಲ್ಲಿ ಇನ್ನು ಶುರು, ಇನ್ನು ಯಾವುದಕ್ಕೂ ಬಗ್ಬಾರ್ದು, ಇನ್ನು ನಾನೇನು ಕಟ್ ಹಾಕಿಲ್ಲ ಅಂತ ನನ್ನತನ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ ಸಿಕ್ಕಂಥ ಆಪರ್ಚುನಿಟೀಸಲ್ಲಿ. ಆ್ಯಂಡ್ ಇನ್ಫ್ಯಾಕ್ಟ್ ಥರ್ಡ್ ವೀಕಲ್ಲಿ ಏನು ಜಗಳ ಆಡೋ ಥರ, ಸ್ಟ್ಯಾಂಡ್ ತೊಗೊಳ್ಳೋ ಥರ ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಥ ಸೆಕೆಂಡ್ ವೀಕಲ್ಲಿ ತುಂಬ ಮನೆಯಲ್ಲಿ ಜಗಳ ಆಡಿದಾಗ, ಸೆಕೆಂಡ್ ವೀಕಲ್ಲಿ ತುಂಬ ಮನೆಯಲ್ಲಿ ಜಗಳ ಆದಾಗ ಸುದೀಪ್ ಸರ್ ಹೇಳಿದರು, ಇದೇ ಫಸ್ಟ್ ಸೀಸನ್ ಇಷ್ಟೊಂದು ಎರಡನೇ ವಾರದಲ್ಲೇ ಜಗಳ ಆಗ್ತಿರೋದಂತ. ಸೊ ನಾವೆಲ್ಲ ಸೈಲೆಂಟ್ ಆಗಿಬಿಟ್ರಿ. ಸೊ ನಾವೆಲ್ಲ ಸೈಲೆಂಟ್ ಆಗಿಬಿಟ್ವಿ.
ಆಗೇನಾಯಿತು, ಥರ್ಡ್ ವೀಕ್ ಎಲ್ಲೋ ಸುದೀಪ್ ಸರ್ ಹೇಳಿದ್ದು ಜಗಳ ಆಡ್ತಿದ್ದೀವಿ ಅಂತ ಬಂದಿದ್ದು, ನಾವು ತುಂಬ ಜಗಳ ಆಡ್ತಿದ್ದೀವೇನೋ ಅಂತ ಓವರ್ ಥಿಂಕ್ ಮಾಡಿಬಿಟ್ವಿ.
ಹ್ಮ್
ಹಾಗಾಗಿ ನಾವು ಯಾವ ವಿಚಾರಕ್ಕೂ ಕ್ಲ್ಯಾಶಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಅಂಥ ಸಂದರ್ಭನೇ ಬಂದಿಲ್ಲ. ಇನ್ಫ್ಯಾಕ್ಟ್ ಈ ನಾಗವಲ್ಲಿ ವಿಚಾರ ಬಂದಾಗ ಅಶ್ವಿನಿ ಗೌಡ ಅವರು ಮಾಡಿದ್ದನ್ನು ಯಾರೂ ಸೀರಿಯಸ್ ಆಗಿ ತೊಗೊಂಡಿಲ್ಲ.
ಹ್ಮ್ ಹ್ಮ್
ನಾನು ಫಸ್ಟ್ ತ್ರೀ ಫೋರ್ ಡೇಸ್ ನನಗೆ ಗೆಜ್ಜೆ ಸೌಂಡೇ ಕೇಳಿಸ್ಲಿಲ್ಲ.
ಹ್ಮ್
ನಾನು ಅಂದ್ಕೊಂಡೆ ಪ್ರ್ಯಾಂಕ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ಈ ಮನೆಯಲ್ಲಿ ಅದೆಲ್ಲ ಆಗೋ ಸಾಧ್ಯತೆಯೇ ಇಲ್ಲ.
ಖಂಡಿತ.
ಅದಕ್ಕೆ ಇವಾಗ ಆ ವಿಚಾರ ದೊಡ್ಡದು ಮಾಡ್ತಾ ಹೋದ್ರೇ ಅವ್ರಿಗೂ ಭಾವು ಕೊಟ್ಟಂಗೆ ಆಗುತ್ತೆ. ಇಗ್ನೋರ್ ಮಾಡಿದ್ರೆ ಅವರು ಆಡೋಷ್ಟು ಆಡ್ತಾರೆ, ಆಮೇಲೆ ಯಾರೂ ನೋಡ್ತಿಲ್ವಲ್ಲ ಅಂತ ಸುಸ್ತಾಗ್ಬಿಟ್ಟು ಬಿಟ್ಬಿಡ್ತಾರೆ ಅಂತಲೇ ನನ್ನ ತಲೆನಲ್ಲಿ ಇದ್ದಿದ್ದು.
ಹ್ಮ್
ರಕ್ಷಿತಾ ವಿಚಾರಕ್ಕೆ ಬಂದರೆ, ರಕ್ಷಿತಾ ಅವರು ಬಾತ್ರೂಮಲ್ಲಿ ಮಾಡಿದ್ದು ವಿಚಾರನೇ ನನ್ನ ತನಕ ಬಂದಿರಲಿಲ್ಲ. ಇಲ್ಲ, ಯಾವಾಗ ಅವ್ರು ಬಂದು ಅಳ್ತಾರಲ್ಲ ಬೆಡ್ರೂಮಲ್ಲಿ, ಆವಾಗಲೇ ಏನೋ ಆಗಿದೆ ಅಂತ ಬಂದಿದ್ದು. ಆ್ಯಂಡ್ ಅವರೆಲ್ಲ ಒಂಟಿಗಳು ಯಾವ ಯಾವಾಗಲೂ ಒಟ್ಟಿಗೆ ಇದ್ದರು. ಇನ್ಫ್ಯಾಕ್ಟ್ ರಕ್ಷಿತಾನ ಅಶ್ವಿನಿ ಅವರು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಇನಿಷಿಯಲ್ ಡೇಸಲ್ಲಿ.
ಹ್ಮ್ ಹ್ಮ್
ಅಲ್ಲಿ ರಕ್ಷಿತಾ ಅವರು ಬಂದು ನಂಗೆ ನಂಗೆ ಹಿಂಗಾಯಿತು ಅಂತ ನಮ್ಮ ಹತ್ರ ಹೇಳ್ಕೊಂಡಿರಲಿಲ್ಲ.
ಹ್ಮ್
ಅವತ್ತು ಅತ್ತಾಗಲೇ ನಮಗೆ ವಿಚಾರ ಗೊತ್ತಾಗಿದ್ದು that okay, ಇವರಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ. ಸೊ ಎಲ್ಲ ಗುಂಪಲ್ಲಿ ಹೋಗ್ಬಿಟ್ವಿ. ಗುಂಪಲ್ಲಿ ಹೋದಾಗ ಅವರಿಗೂ ಕೂಡ ತುಂಬ ಕಾನ್ಷಿಯಸ್ ಆಗುತ್ತೆ, ಅವ್ರು ನಂಗೆ ಪ್ರೈವಸಿ ಬೇಕು ಅಂತ ಕಿರ್ಚಾಡಿದ್ರು.
ಹ್ಮ್
ಸೊ ನಾವೇನು ಮಾಡಿದ್ವಿ, ಒಬ್ಬ ರೈಟ್ ಪರ್ಸನ್ ಹ್ಯಾಂಡಲ್ ಮಾಡಿದ್ರೆ ಒಳ್ಳೆಯದು, ಮಂಜುಮ್ಮ ಮಾತಾಡಲಿ ಅಂತ ಡಿಸಿಷನ್ ತೊಗೊಂಡು ನಾವು ಈಚೆ ಬಂದ್ವಿ.
ಹ್ಮ್
ಸೊ that ಅವ್ರಿಗೂ ಕೂಡ ಕಂಫರ್ಟ್ ಝೋನ್ ಇರುತ್ತೆ, ಕಾಮಾಗಿ ಮಾತಾಡ್ತಾರೆ ಅಂತ. ಸೊ ಅದಾದ ನಂತರ ರಕ್ಷಿತಾ ಏನೋ ನೋವು ತೋಡ್ಕೊಂಡ್ರು, ಅದಲ್ಲೇ ರಿಸಾಲ್ವ್ ಆಗಬೇಕಿತ್ತು. ಅಶ್ವಿನಿ ಅವರು ಜಾನ್ವಿ ಅವರು ಅಲ್ಲೇ ಬಿಟ್ಟಿದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು.
ಹ್ಮ್ ಹ್ಮ್
ಅವಳು ಅತ್ತಿದ್ದನ್ನು ನೋಡಿ ಒಬ್ಬರಿಗೆ ಹರ್ಟ್ ಆಗ್ತಿದೆ ಅಂತ ಗೊತ್ತಾದ ಮೇಲೂ ಅದನ್ನು ಕಂಟಿನ್ಯೂ ಮಾಡಿ ಹಿಂಗೆ ಹಿಂಗೆ ಮಾಡ್ತೀರಾ ಅಂತೆಲ್ಲ ರೇಗಿಸ್ಕೊಂಡು, ಅವರು ಆ ರಕ್ಷಿತಾ ಮಾತಾಡೋ ರೀತಿನ ಇಮಿಟೇಟ್ ಮಾಡಿಕೊಂಡು, ಮತ್ತು
ಹ್ಮ್ ಹ್ಮ್ ಹೇಗನ್ಸ್ತು ನಿಮಗೆ? ಇಬ್ರು ಕೂಡ ಇಬ್ರು ಕೂಡ ನಮ್ಗೆ ಗೊತ್ತಿರೋರೆ, ಇಬ್ರ ಜೊತೆನೂ ನಮಗೆ ಸಂಪರ್ಕ ಇದೆ, ಇಬ್ರು ಕೂಡ ಒಂಥರ ಸ್ನೇಹಿತರು ನಮಗೆ. ಆದ್ರೂ ಕೂಡ ನಮಗೆ ನೋಡುವಾಗ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಇವ್ರು, ಹಿಂಗಲ್ವಲ್ಲ ಹಿಂಗಿಲ್ವಲ್ಲ ಅನ್ನೋ ಥರ ನಮಗೂ ಫೀಲ್ ಆಯಿತು. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವ್ರು ಮಾಡಿದ್ ನೋಡಿದ್ರೆ, ಈ ಸೀನಿಯರ್ ಇದ್ದಾರೆ, ಎಲ್ಲ ತಿಳಿದವರು, ಒಂದು ಸಣ್ಣ ಹುಡುಗಿ ಅವ್ರು ಹೇಳ್ತಾರೆ ನನ್ನ ಮಗನ ಕ್ಷಮೆ ಕೇಳುವಾಗ ನನ್ನ ಮಗನ ವಯಸ್ಸು ನಿನ್ ನಿನಗೆ ಅಂತ. ಅವ್ರು ಹಾಗೆಲ್ಲ ಆಡ್ಕೊಳ್ಳುವಾಗ ಎಸ್ ಕೆಟಗರಿ ಅಂತ ಹೇಳ್ತಾರೆ ಅವ್ರಿಗೆ, ಜೊತೆಗೆ ಕಾರ್ಟೂನ್ ಅನ್ನೋ ಪದ ಬಳಸ್ತಾರೆ, ಈಡಿಯಟ್ ಅನ್ನೋ ಪದ ಬಳಸ್ತಾರೆ. ಆವಾಗ ಎಲ್ಲಿ ಅವ್ರ ಸೀನಿಯಾರಿಟಿ ಹೋಯ್ತು, ಎಲ್ಲಿ ಹೋರಾಟಗಾರ್ತಿಯಾಗಿ ಗುರುತಿಸ್ಕೊಂಡ್ರಪ್ಪ ಅವ್ರು ಈ ಥರ ಮಾತಾಡ್ತಾರಲ್ಲ ಅಂತ ಇಡೀ ಟ್ರೋಲ್ ಮಾಡ್ತಾ ಇದ್ದಾರೆ. ಕನ್ನಡ ನಾಡಿನ ಎಲ್ಲ ತಾಯಂದಿರು ಬೇಸರ ಮಾಡ್ಕೊಂಡಿದ್ದಾರೆ ಆ ವಿಚಾರಕ್ಕಂತೂ. ಸೊ ಎಲ್ಲಿ ಹೋಯ್ತು ಅವ್ರದ್ದು, ಏನಾಗಿತ್ತು ಜ್ಞಾನ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಇದು ನಿಮ್ಮ ಗಮನಕ್ಕೆ ಈಗ ಆಲ್ರೆಡಿ ಬಂದಿರುತ್ತೆ.
ಸಿ
ನಿಮ್ಗೆ ಗೊತ್ತಿತ್ತಾ? ಆ್ಯಂಡ್ ಇಷ್ಟೆಲ್ಲ ಹೊರಗಡೆ ಇದನ್ನ ಜನ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಚರ್ಚೆಗಳಾಗ್ತಾ ಇದೆ ಅನ್ನೋದು ನಿಮ್ಮ ಅರಿವಿಗೆ ಇರಲಿಲ್ಲ ಅನ್ಸುತ್ತೆ.
Sudeep sir ಯಾವುದೇ ವಿಚಾರನೂ ಸುಮ್ಮನೆ ಮಾತಾಡಲ್ಲ.
ಹ್ಮ್.
ಅದು ಜನರಿಂದ ಬರೋಂತಹ ಪ್ರತಿಕ್ರಿಯೆನ ನೋಡಿ ಎಲ್ಲಿ ಸರಿ ಮಾಡಬೇಕು ಅನ್ನೋ ವಿಚಾರಗಳನ್ನ ಮಾತ್ರ ಮಾತಾಡ್ತಾರೆ. ಸೊ ಸುದೀಪ್ ಸರಿಂದ ಬಂದಾಗ, ಸಿ ನಾನು ಹೇಳ್ದಾಗೆ ನನ್ನ ವಿಚಾರ ಆದಾಗ ಅದನ್ನು ಮೆನ್ಷನೇ ಮಾಡಿಲ್ಲ.
ಹ್ಮ್.
ಆಗ ನಾನು ಅಂದ್ಕೊಂಡೆ ಪ್ರಾಬ್ಲಿ ಜನಕ್ಕೆ ಕ್ಲಾರಿಟಿ ಸಿಕ್ಕಿದೆ, ನಾನೇನೂ ಮಾಡಿಲ್ಲ ಅಂತ ಕ್ಯಾಮ್ರಾದಲ್ಲಿ ಸೆರೆ ಹಿಡ್ದಿದ್ದಾರೆ.
ಹ್ಮ್.
ಸೊ ಹಾಗಾಗಿ ಆ ವಿಚಾರನ ಮಾತಾಡುವ ಅಗತ್ಯ ಇಲ್ಲ. ಯಾವುದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅದನ್ನು ಮಾತ್ರ ಸುದೀಪ್ ಸರ್ ಮಾತಾಡೋದು.
ಹ್ಮ್.
ಸೊ ಅಶ್ವಿನಿ ಗೌಡ ಅವ್ರ ವಿಚಾರಕ್ಕೆ ಬಂದರೆ, ಅವರು ಅನಾವಶ್ಯಕವಾಗಿ ನಾನು ಲೀಡರ್ ನಾನು ಲೀಡರ್ ಅಂತ ಅವರಿಗವರೇ ಅಂದ್ಕೊಂಡು ಎಲ್ಲ ವಿಚಾರದಲ್ಲೂ ಮೂಗು ತೂರಿಸ್ತಾಯಿದ್ರು. ಎಲ್ಲ ವಿಚಾರಕ್ಕೂ ಬಂದು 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 ಮಾತಾಡ್ತಾಯಿದ್ರು. ನಿಮ್ಮ ಮಾತು ನಿಮಗೆ ಪ್ಲಸ್ ಪಾಯಿಂಟ್ ಆಗಿರ್ಬೋದು, ನೀವು ಮಾತುಗಾರ್ತಿ ಆಗಿರಬಹುದು, ಹಾಗಂತ ಬೇರೆಯವರೆಲ್ಲ ಮೂಕರಲ್ಲ.
ಹ್ಮ್. ಖಂಡಿತ.
ನಮಗೂ ಮಾತಿದೆ, ನಮಗೂ ಮಾತಾಡೋದಕ್ಕೆ ಬರುತ್ತೆ.
ಹ್ಮ್.
ನಮ್ಮ ವಿಚಾರಕ್ಕೆ ಬಂದಾಗ ನಾವೆಲ್ಲಿ ಮಾತಾಡಬೇಕು ಅನ್ನೋಷ್ಟು ಕಲ್ತಿರೋದಕ್ಕೆ ಇಲ್ಲಿರೋದು.
ಹ್ಮ್.
ಸೊ ಹಾಗಾಗಿ ಎಲ್ಲ ವಿಚಾರದಲ್ಲೂ ಎಲ್ಲರ ವಿಚಾರದಲ್ಲೂ ಹೋಗಿ ಹೋಗಿ ಮೂಗು ತೂರಿಸೋ ಒಂದು ಗುಣ ನನಗಿಷ್ಟ ಆಗಲಿಲ್ಲ ಹಾನೆಸ್ಟ್ಲಿ.
ಹ್ಮ್.
ಗೌರವ ಕೊಡೋದು
ಇಬ್ರು ಹಾಗೇನಾ ಅಥವಾ ಹೇಗೆ? ಅಶ್ವಿನಿ ಆ್ಯಂಡ್ ಹ್ಮ್.
ಯಾರು ಅಶ್ವಿನಿ ಅವರು ಹಾಗೆ, ಅಶ್ವಿನಿ ಅವ್ರು ಹಾಗೆ, ಜಾನ್ವಿ I think influence ಆಗಿದ್ದಾರೆ ಅಷ್ಟೇ.
ಹ್ಮ್. ಹ್ಮ್.
ಸಿ ಅವರು ಹೇಗೆ ಅಂದರೆ ಅಶ್ವಿನಿ ಅವರು ಕೆಲವೊಂದು ವಿಚಾರನ ನಿಮ್ಮ ವಿಷಯ ನೀವು ರಿಸಾಲ್ವ್ ಮಾಡ್ಕೊಳ್ಳಿ ಅಂತ ಬಿಡಬೇಕಿತ್ತು.
ಹ್ಮ್.
ಈಗ ಕೆಲವೊಬ್ಬರಿಗೆ ನಾವು ಸೀನಿಯರ್ ಅಂತ ಗೌರವ ಕೊಡ್ತೀವಿ ಅಂತಂದರೆ ಅವ್ರು ಮಾಡೋದೆಲ್ಲ ತಡ್ಕೋತೀವಿ ಅಂತ ಅಲ್ಲ.
ಹ್ಮ್.
ಸರಿ ಯಾರೇ ಮಾಡಿದ್ರು ಸರಿ, ತಪ್ಪು ಯಾರೇ ಮಾಡಿದ್ರು ತಪ್ಪು.
ಹ್ಮ್.
ಅವರೆಷ್ಟು ಸಲ ಮೈಕ್ ಬಿಟ್ಟು ಮರೆತು ಅಶ್ವಿನಿ ಗೌಡ ಮೈಕ್ ಧರಿಸಿ, ಅಶ್ವಿನಿ ಗೌಡ ಮೈಕ್ ಧರಿಸಿ ಅಂತ ಹೇಳಿದ್ದಾರೆ ಅಂದರೆ ಅದನ್ನು I think the best rule breaker ಅಂದರೆ ಫಸ್ಟು ಅಶ್ವಿನಿ ಗೌಡ ಅವ್ರಿಗೆ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ರೂಲ್ಸ್ ಬ್ರೇಕ್ ರೂಲ್ಸ್ ಬ್ರೇಕೆ ಅಂತ ಬಿಗ್ ಬಾಸೇ ಅವ್ರ ಧ್ವನಿನಲ್ಲೇ ಹೇಳಿದ್ದಾರೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಕೆಲವೊಂದು ವಿಚಾರ ನಾವು ಹೋಗಲಿ ಬಿಡು, ಇಗ್ನೋರ್ ಮಾಡ್ಕೊಂಡು ಇಗ್ನೋರ್ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಎಲ್ಲ ವಿಚಾರಕ್ಕೂ ಅವ್ರು ಆಡ್ತಾರೆ ಅಂತ ನಾವು ಹಾಗೆ ಆಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ. ಗೌರವ ಅನ್ನೋದನ್ನು ನಾವು ಪಡ್ಕೋಬೇಕು.
ಹ್ಮ್.
ಪ್ರೀತಿ ಇದ್ದ ಕಡೆ ಒಂದು ಚೂರು ಸಲಿಗೆ ಇದ್ದೇ ಇರುತ್ತೆ. ಸಿ ಪರ್ಸ್ನಲಿ ನಾನು ಯಾರನ್ನು ಹೋಗೋಬಾರು ಅಂತ ಕರೆಯೋ ವ್ಯಕ್ತಿತ್ವ ಅಲ್ಲ, ಹೋಗೇ ಬಾರೆ ಅನ್ನೋ ವ್ಯಕ್ತಿತ್ವನೇ ಅಲ್ಲ. ಯಾಕಂದರೆ ನಾವು ವರ್ಕ್ ಮಾಡೋ ಫೀಲ್ಡಲ್ಲಿ ನಲ್ವತ್ತೈವತ್ತು ಜನ ಜೊತೆ ಕೆಲಸ ಮಾಡ್ತೀವಿ, ಒಂದಷ್ಟು ಜನ ಸೀನಿಯರ್ಸ್ ಇರ್ತಾರೆ, ಹೊಸಬ್ರನ್ನೂ ನಾವು ಈಕ್ವಲ್ ಆಗಿ ಟ್ರೀಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅಲ್ಲಿ ನನಗನ್ನಿಸ್ತು ನಾವು ಆರ್ಟಿಸ್ಟ್ ಆಗಲ್ಲ, ನಾವೊಬ್ಬರು ಇಂಡಿವಿಜುವಲ್ ಆಗಿ ಹೋಗಬೇಕು, ಗೆಳೆತನ ಬೆಳೆಸಬೇಕು.
ಹ್ಮ್.
ಯಾರಿಗೂ ಇವ್ರು ಹಾಗೆ, ಇವ್ರು ಅವರು, ಇವ್ರು ಇವರು ಅಂತ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ತುಂಬ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ಈ ಇರೋ ಎಲ್ಲ ದಿನಗಳಲ್ಲೂ ಎಂಜಾಯ್ ಮಾಡಬೇಕು ಅನ್ನೋದನ್ನು ತಲೆಯಲ್ಲಿಟ್ಕೊಂಡು ಹೋದೆ.
ಹ್ಮ್.
ಫ್ರೆಂಡ್ಶಿಪ್ಸ್ ಆಯಿತು, ಸಲಿಗೆ ಬೆಳೆ ಬೆಳೀತು, ಒಳ್ಳೆ ರೀತಿಯಲ್ಲೇ ಬೆಳೀತು. ಸೊ ಆಗ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗುತ್ತೆ ನಿಮಗೆ.
ಹ್ಮ್.
ಹಾಗಂದ ಮಾತ್ರಕ್ಕೆ ಏ ಹೋಗು ಅಂದಿದ್ದ ಮಾತ್ರಕ್ಕೆ ನಾವು ನಿಮ್ಮನ್ನು ಡಿಸ್ರೆಸ್ಪೆಕ್ಟ್ ಮಾಡ್ತೀವಿ ಅಂತ ಅರ್ಥ ಅಲ್ಲ.
ಹ್ಮ್. ಹ್ಮ್.
ಅಕಸ್ಮಾತ್ ನಿಮ್ಗೆ ಒಂದು ಮಾತು ಹಾಗೆ ಅನ್ಸಿದ್ರು ನೀವು ಹೇಳ್ಬೋದು ಹೇಳ್ಬೋದು ಇಷ್ಟ ಆಗಲ್ಲಮ್ಮ ಹಿಂಗೆ ಕರಿಬೇಡಿ ಅಂತ.
ಹ್ಮ್. ಹ್ಮ್.
ಅದು ಬಿಟ್ಟು ಅಶ್ವಿನಿ ಗೌಡ ನನಗೆ ಹೊರಗಡೆ ಏನೋ ಹೊರಗಡೆ ಇರೋ ಗೌರವನೇ ಬೇರೆ ಇದೆ.
ಹ್ಮ್.
ನನಗೆ ಹೆಂಗೆ ಮಾತಾಡ್ತೀರ ಅಂದರೆ ನಮಗೆ ಗೌರವ ಇಲ್ವಾ?
ಎಲ್ಲರೂ ಗೌರವ.
ಅದೇ ಜನ ನಿಮಗೆ ಪ್ರೀತಿ ತೋರಿಸಿರೋ ಜನನೇ ನಮಗೂ ಪ್ರೀತಿ ತೋರಿಸಿರೋದು. ಅದೇ ಕರ್ನಾಟಕದ ಜನನೇ ನಿಮ್ಮನ್ನು ಬೆಳೆಸ್ದ ಹಾಗೆ ನಮ್ಮನ್ನು ಬೆಳೆಸಿರೋದು.
ಹೌದು. ಒನ್ ವರ್ಡಲ್ಲಿ ಈಗ ನಿಮ್ಮ ಕೋಪನ ಅವ್ರ ಮೇಲೆ ತೀರ್ಸ್ಕೊಳ್ಳೋದಾದ್ರೆ, ಅಂದ್ರೆ ಜಾಸ್ತಿ ಅವ್ರದ್ದೇ ಆಗ್ಬಿಡುತ್ತೆ, ನಮ್ಗೆ ನಿಮ್ಮ ವಿಚಾರನೂ ಬೇಕಾಗಿದೆ.
ಓಕೆ,
ಒನ್ ವರ್ಡಲ್ಲಿ ಅವರ ಬಗ್ಗೆ ಹೇಳೋದಾದ್ರೆ, ಜಾನ್ವಿ ಆ್ಯಂಡ್ ಅವರಿಬ್ಬರ ವರ್ತನೆ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ? ಅವ್ರ ಆಟ, ಅವ್ರಿರೋ ರೀತಿ, ಅವ್ರು ನಡ್ಕೊಳ್ಳೋ ಆ, ವರ್ತನೆಗಳೆಲ್ಲ ನೋಡ್ತಿದ್ರೆ ಏನು ಅನ್ಸುತ್ತೆ?
ಸಿ ಅವರು ಒನ್ ವರ್ಡಲ್ಲಿ ಹೇಳಬೇಕಂದ್ರೆ ಆನೆಸ್ಟ್ಲಿ ದಾರಿ ಸರಿ ಮಾಡಿಕೊಂಡ್ರೆ ಆಟ ಚೆನ್ನಾಗಿ ಆಡ್ತಾರೆ ಇಬ್ಬರು.
ಏನು ಫೇಕ್ ಆಗಿ ಅಂದರೆ ಅವರು ಕ್ಯಾ ನಾವು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ತಮ್ಮನ್ನ ತಮ್ಮನ್ನೇ ಮರೆತ್ಬಿಟ್ಟು ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತಾ, ಅಥವಾ ಅವರು ಇರೋದೇ ಹಾಗೆ ಅಂತ ಅನ್ಸಿದ್ಯಾ ನಿಮಗೆ?
ಕಳ್ದು ಹೋಗಿದ್ದಾರೆ ಅವರು ಇಬ್ಬರೂ. ಫಸ್ಟ್ ಥಿಂಗ್, ಬಿಗ್ ಬಾಸ್ ಮನೆಗೆ ಹೋಗುವಾಗ "Don't get lost in the house" ಅಂತ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ. ಆ ಮನೆಯಲ್ಲಿ ಯಾವಾಗ ಯಾವ ರೀತಿ ಯಾವ ವಿಚಾರಕ್ಕೆ ಕಳೆದು ಹೋಗ್ತೀವಿ ಹೇಳೋದಕ್ಕೆ ಬರಲ್ಲ. ಇವರಿಬ್ಬರು ನಾನು ಮಾಡಿದ್ದೆಲ್ಲ ಸರಿ, ನಾನು ಮಾಡಿದ್ದೇ ಕಂಟೆಂಟ್ ಅಂತ ಕಳೆದು ಹೋಗಿದ್ದಾರೆ. ಆ ಒಂದು ಮಿತ್ತಿಂದ ಅವರು ಈಚೆ ಬಂದರೆ, ರಿಯಲ್ ಟಚ್ ಸಿಕ್ಕಿದ್ರೆ ಚೆನ್ನಾಗಿ ಆಡ್ತಾರೆ.
ಟ್ರೋಲ್ ಆಗ್ತಿದೆ, ಅಶ್ವಿನಿ ಗೌಡ ಅವರೇ ಬಿಗ್ ಬಾಸ್ ಥರ, ನಾನೇ ಬಿಗ್ ಬಾಸ್ ಅನ್ನೋ ಥರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿ ಆ, ಒಂದಷ್ಟು ಟ್ರೋಲ್ಗಳಾಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವರು ಬರ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸಿದ್ಯಾ, ಅಯ್ಯೋ, ನಾನೇ ಬಿಗ್ ಬಾಸ್, ನಂದೇ ಮಾತು ಫೈನಲ್ ಅನ್ನೋ ಥರ ವರ್ತಿಸ್ತಾರೆ ಅವರಿಬ್ರು ಅಂತ ಹೇಳಿ? ಜಾನ್ವಿ ಮತ್ತೆ
ಲೀಡರ್ಶಿಪ್ಗೂ ಡಾಮಿನೇಷನ್ಗೂ ತುಂಬ ವ್ಯತ್ಯಾಸ ಇದೆ. ಹೇಳಿದ್ನಲ್ಲ, ಗೌರವ ಕೊಡ್ತೀವಿ ಅಂದರೆ ನೀವು ಮಾ ನಿಮ್ಮನ್ನು ಲೀಡ್ ಲೀಡರಾಗಿ ಮೆರೆಸ್ತಿದ್ದೀವಿ ಅಂತಲ್ಲ. ಆ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಯಾರೂ ಲೀಡರ್ ಅಲ್ಲ, ಒಬ್ಬರೇ ಲೀಡರ್, ಅದು ಬಿಗ್ ಬಾಸ್. ವಾರಕ್ಕೆ ಒಬ್ಬರು ಮಹಾಗುರುಗಳು ಬರ್ತಾರೆ, ಅವರೇ ನಮ್ಮ ಸುದೀಪ್ ಸರ್.
ಹ್ಮ್.
ಅವರಿಬ್ಬರ ನೇತೃತ್ವದಲ್ಲಿ ನಾವು ಸರಿಯಾಗಿ ಆಟ ಆಡ್ಕೊಂಡು ಹೋದರೆ ಸಾಕು.
ಹ್ಮ್.
ಸೊ ಇಲ್ಲಿ ಯಾರು ಯಾರಿಗೂ ಲೀಡರ್ ಅಲ್ಲ, ಯಾರೂ ಈ ಮನೆಯಲ್ಲಿ ಬಿಗ್ ಬಾಸ್ ಆಗೋದಕ್ಕಾಗಲ್ಲ.
ಸೂಪರ್. ಎಸ್ ಮ್ಯಾಮ್, ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದರೆ, ಈವನ್ ನಿಮ್ಮ ವಿಟಿ ನೋಡಿದಾಗ I think ತುಂಬ ಕರ್ನಾಟಕದ ಎಷ್ಟೋ ತಾಯಿಂದಿರ ಕಣ್ಣಲ್ಲಿ ನೀರು ಬಂತು ಅಂತ ಅನಿಸುತ್ತೆ. ಅಂದರೆ ಯಾವ ಯಾವ ಪ್ರೀತಿ ಸಿಗಬೇಕೋ ಆ ಪ್ರೀತಿ ನಿಮಗೆ ಸರಿಯಾಗಿ ಸಿಗಲಿಲ್ಲ ಅನ್ನೋದು ಚರ್ಚೆ ಆಯಿತು. ಸೊ ಯಾಕೆ ಮೇಡಮ್ ಹೇಳ್ಕೋಬಹುದಾ ಏನಾಯಿತು ಅಂತ? ಏನಾದ್ರು ಝೀ ಮೂಲಕ ಏನಾದರೂ ಹೇಳೋದಾದರೆ ನಿಮ್ಮ ಥರ ಇರುವಂಥ ಹೆಣ್ಮಕ್ಳಿಗೆ ನಿಮ್ಮ ಥರ ಸ್ಟ್ರಾಂಗ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಸಿ, ಏನು ಗೊತ್ತಾ, ನಿಮ್ಮದೇ ಒಂದು ಸ್ಟ್ರಗಲ್ ಇರುತ್ತೆ, ನನ್ನದೇ ಒಂದು ಸ್ಟ್ರಗಲ್ ಇರುತ್ತೆ. ಪ್ರತಿಯೊಬ್ಬರದು ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ನೋವಾಗಿರುತ್ತೆ. ಅದನ್ನು ಎಕ್ಸಾಜರೇಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಹೌದು, ಸ್ಟ್ರಗಲ್ಸ್ ಆಗಿದೆ ಜೀವನದಲ್ಲಿ. ಕೆಲವೊಂದು ನಿರ್ಧಾರಗಳು ನನ್ನನ್ನು, ನಾನು ಇವತ್ತೇನಾಗಿದ್ದೀನೋ ಅದನ್ನು ಮಾಡಿದೆ. ಸೊ ಈಗ ಕೂತ್ಕೊಂಡು ನಾನು ನಿಮಗೆ ಕಥೆ ಹೇಳಿದ್ರೆ ಏನಾಗುತ್ತೆ ಅಂದರೆ, ಬ್ಲೇಮ್ ಮಾಡಿದ ಹಾಗಾಗುತ್ತೆ ಅಥವಾ ನನ್ನದು ಸೈಡ್ ಆಫ್ the story ಮಾತ್ರ ಹೇಳಿದ ಹಾಗಾಗುತ್ತೆ. ಯಾವತ್ತು ನಿಮಗೆ two side of the story ಹೇಳೋದಕ್ಕೆ ಸಿಗತ್ತೋ ಆಗ ನಾನು ಹೇಳೋದ್ರಲ್ಲಿ ಅರ್ಥ ಇದೆ. ಈಗ ಬರೀ ನನ್ನ ಸೈಡ್ ಆಫ್ the story ಹೇಳಿದ್ರೆ ನಾನು ಇನ್ನೊಬ್ಬರಿಗೆ ಬ್ಲೇಮ್ ಮಾಡಿದ ಹಾಗಾಗತ್ತೆ. ಸೊ ಹಾಗಾಗಿ ಬೇಡ.
ಓಕೆ, ಅಂದರೆ ಹೇಗೆ ಸ್ಟ್ರಾಂಗ್ ಆಗಿ ಹೇಗೆ ನಿಂತ್ರಿ ನೀವು? ಹೇಗೆ ಎಲ್ಲ ಅಂದರೆ ಅಡೆತಡೆಗಳಿರುತ್ತೆ, ಅವಮಾನಗಳಿರುತ್ತೆ, ಯಾವ್ದು ಹಿಂಗಿರಲ್ಲ, ನಾವು ಏನೋ ಒಂದು ಅಚೀವ್ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕು ಅಂತ ಅಂದಾಗ ಜಾಸ್ತಿ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀವಿ. ಸೊ ಹಂಗೆ ಬಂದಾಗ ಏನೇನು ನೋವುಗಳು, ಏನೇನು ಅವಮಾನಗಳು ಅನುಭವಿಸಿದ್ರೆ ಅದನ್ನಾದ್ರೂ ಹೇಳ್ಕೋಬಹುದಾ ಅಂತ ಹೇಳಿ.
ಹೆಣ್ಮಕ್ಳಿಗೆ ಅದು ಇನ್ಬಿಲ್ಟ್ ಎನರ್ಜಿ ಅಂತ ಅನಿಸುತ್ತೆ. ಯಾವಾಗ ಮಹಾಕಾಳಿ ಆಗಬೇಕೋ, ಯಾವಾಗ ಲಕ್ಷ್ಮಿ ಆಗಬೇಕೋ, ಯಾವಾಗ ಅನ್ನಪೂರ್ಣೇಶ್ವರಿ ಆಗಬೇಕೋ, ಹೆಣ್ಮಗು ಆ ಅವತಾರಗಳನ್ನು ತಾಳ್ತಾ ಹೋಗ್ತಾರೆ. ಅದಕ್ಕೆ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಹಬ್ಬಗಳಿಗೆ, ದೇವರುಗಳಿಗೆ ಅಷ್ಟು ಆದ್ಯತೆ ಕೊಡೋದು, ಆ ರಿಚುವಲ್ಸ್ನ ಫಾಲೋ ಮಾಡೋದು, ಅದು ಒಂದು ಎಕ್ಸಾಂಪಲ್ ಸೆಟ್ ಮಾಡಿರೋದು. ಈ ಥರ ಹೆಣ್ಣಿನ ಅವತಾರ ಇದು, ಗಂಡಿನ ಅವತಾರ ಇದು. ಹೆಣ್ಣು ಕಾಳಿನೂ ಆಗಬಹುದು, ಲಕ್ಷ್ಮೀನೂ ಆಗ್ಬೋದು, ಸರಸ್ವತಿನೂ ಆಗಬಹುದು, ಗಂಡು ಶಿವನೂ ಆಗಬಹುದು, ಗಣೇಶನೂ ಆಗಬಹುದು, ಕೃಷ್ಣನೂ ಆಗಬಹುದು ಅಂತ. ಸೊ ಇದು ಈ ಜನ್ರೇಷನ್ ಅಂತಲ್ಲ, ಯಾವುದೇ ಜನ್ರೇಷನ್ ಆಗಿರಬಹುದು. ನಾವು ಒಂದು ದಾರಿ ಸರಿದಾರಿ ಅಂತ ತಗೊಂಡಾಗ ಸ್ಟ್ರಗಲ್ಸ್ ಅನ್ನೋದು ಇದ್ದೇ ಇರುತ್ತೆ. ಅದು ನನಗೆ ಅಂತ ಅಲ್ಲ, ನೀವೇ ಆಗಿದ್ರೂ ನಿಮ್ಮ ಫೀಲ್ಡಲ್ಲೇ ಒಂದಷ್ಟು ಸ್ಟ್ರಗಲ್ಸ್ ಅಂತ ಇರುತ್ತೆ. ಟೀಕೆ ಮಾಡೋರು ಇರ್ತಾರೆ, ನಿಮ್ಮ ಕೆಲಸ ಅಪ್ರಿಷಿಯೇಟ್ ಮಾಡದೇ ಇರೋರು ಇರ್ತಾರೆ, ನಿಮ್ಮ ಕಥೆ ಬಗ್ಗೆ ಇಂಟ್ರೆಸ್ಟೇ ತೋರಿಸದೇ ಇರೋರು ಇರ್ತಾರೆ. ಅದೆಲ್ಲ ಅದರ ಮಧ್ಯೆ ಅದರೆಲ್ಲ ಅದನ್ನು ಮೀರಿ ನನ್ನತನ ಅನ್ನೋದನ್ನು ಪಡ್ಕೊಳ್ಬೇಕು ಅನ್ನೋ ಹಠ ಇರುತ್ತಲ್ಲ. ಏನು ಕೋಟಿ ಜನ ಇದ್ದಾರೆ, ಆ ಕೋಟಿ ಜನರಲ್ಲಿ ಇಷ್ಟು ಜನ ಕರ್ನಾಟಕದ ಕರ್ನಾಟಕದಲ್ಲಿ ಕನಸುಗಳನ್ನ ಕಟ್ಕೊಂಡು ಸಾಧನೆ ಮಾಡಬೇಕು ಅಂತ ದಾರಿ ಹಿಡಿದವರಲ್ಲಿ ನಾವು ಹಠ ಹಿಡಿದು ಮುಂದೆ ಹೋಗಲಿಲ್ಲ ಅಂದರೆ ನಾವು ಕಳೆದು ಹೋಗ್ತೀವಿ. ಹಠ ತುಂಬ ಮುಖ್ಯ. ಅದು ಸೋಲಲ್ ಸೋತಿದ್ರು ಸೋತಿಲ್ಲ ಅಂತಲ್ಲ, ಸೋಲ್ತಾನೇ ಇರ್ತೀವಿ. ಸೋತ್ವಿ ಅಂತ ಬೀಳೋದಕ್ಕಿಂತ ಸೋತ್ವಲ್ಲ ಇವಾಗ ಎದ್ದೇಳೋಣ ಸಾಕು ಅಂತ ಇದ್ದರೆ will we will all win.
ಯಾರು ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲಬಹುದು ಅಂತ ಅನ್ಸುತ್ತೆ ನಿಮಗೆ? ಯಾರು ಫೈನಲಿಗೆ ಬರ್ಬೋದು? ಅದು ಯಾರಲ್ಲಿ ಫೇಕಾಗಿ ಆಡ್ತಾ ಇದ್ದಾರೆ? ಕ್ಯಾಮ್ರಾ ಇದೆ ನಾಲ್ಕು ದಿಕ್ಕುಗಳು, ಎಲ್ಲ ದಿಕ್ಕುಗಳಲ್ಲಿ ಕ್ಯಾಮ್ರಾ ಇದೆ ಅಂತ ಹೇಳಿ ಕ್ಯಾಮ್ರಾ ಇದೆ ಅಂತ ಫೇಕ್ ಯಾರು ಮಾಡ್ತಿದ್ದಾರೆ? ನಿಜಕ್ಕೂ ರಕ್ಷಿತಾ ಹೇಗೆ? ಇದ್ರ ಬಗ್ಗೆ ಎಲ್ಲ ಮಾತಾಡೋದಾದ್ರೆ.
Rakshita raw talent. ಅವರು ಕ್ಯಾಮ್ರಾ ಇದೆ ಅಂತಾಗಲಿ, ಇಲ್ಲೆಲ್ಲ ಆರ್ಟಿಸ್ಟ್ಗಳಿದ್ದಾರೆ ಅಂತ ಆಗಲಿ, ನಾನು ಇವ್ರ ಜೊತೆ ಇದ್ದರೆ ನನಗೆ ಅಡ್ವಾಂಟೇಜ್ ಆಗುತ್ತೆ ಅಂತ ಆಗಲಿ ಆಡ್ತಾ ಇಲ್ಲ. ಅವರು ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಆದಂಥ ರೀತಿನಲ್ಲಿ ಆಡ್ತಿದ್ದಾರೆ, ಅವ್ರು ಬದುಕ್ತಾ ಇದ್ದಾರೆ. ಅಂದರೆ ಗಿಲ್ಲಿಗೆ ಕಾಮಿಡಿ ಎಷ್ಟು ನ್ಯಾಚುರಲ್ ಆಗಿ ಬರುತ್ತೋ, ರಕ್ಷಿತಾಗೆ ಅವಳು ಒಂಟಿತನನೇ ಅಡ್ವಾಂಟೇಜ್ ಆಗಿದೆ ಅಲ್ಲಿ. ಆ ಮನೆಯಲ್ಲಿ ಹೋಗ್ತಾಳೆ, ಕ್ಯಾಮ್ರಾ ಹತ್ರ ಮಾತಾಡ್ತಾಳೆ, ನಾನು ಹೆಂಗೆ ಕಾಣ್ತೀನಿ, ನಾನು ಯಾವ ಬಟ್ಟೆ ಹಾಕ್ಕೊಂಡ್ರೆ ಹೆಂಗಿರ್ತೀನಿ, ಅದೆಲ್ಲ ಮಗು ತಲೆ ತಲೆನಲ್ಲಿಲ್ಲ. She's like one behaviour wise ಅವರು ಚಿಕ್ಕವರು ದೊಡ್ಡವರು ಅನ್ನೋ ಡಿಸ್ಕಷನ್ ಕೂಡ ಬಂತು. Mentally she is very independent, she is a very matured girl. ಅವ್ರು ಮಾಡೋ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆಯಾ ಹೊರತು ಆಡೋ ಮಾತುಗಳು ತುಂಬ ಲಾಜಿಕಲ್ ಆಗಿರುತ್ತೆ ಅವ್ರದ್ದು, ಅವ್ರದ್ದೇ ಡಿಸಿಷನ್ಸ್ ಆಗಿರುತ್ತೆ.
ಧ್ರುವಂತ್ ಒಂದು ಮಾತು ಹೇಳ್ತಾರೆ, kannada ಬರುತ್ತೆ, kannada ಬಂದರೂ ಕೂಡ ಆಕೆ kannada ಬರದ ಥರ ನಾಟಕ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದು ನಾವು ಟೆಲಿಕಾಸ್ಟ್ ಆಗಿದೆ, ನಾವು ನೋಡಿದ್ದೀವಿ. ಅದು ನಿಜಾನಾ?
kannada ಬರುತ್ತಾ ಆಕೆಗೆ, ಬೇಕು ಅಂತ ಅವ್ರು ಆ ಥರ ನಾಟಕ ಮಾಡ್ತಾರೆ, kannada ಬರಲ್ಲ ಅನ್ನೋ ಥರ ನಾಟಕ ಮಾಡ್ತಾರೆ ಅಂತ ಹೇಳ್ತಾರೆ, ಅದು ನಿಜಾನ?
ಜಗಳ ಆಡುವಾಗ ಅವರು ತುಂಬ ಫ್ಲೋನಲ್ಲಿ ಮಾತಾಡಿದ್ರು kannada, ಯಾವುದು ಕಟ್ಟಾಗಿಲ್ಲ ಕಟ್ಟಾಗಿಲ್ಲ ಕಟ್, ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಜಗಳ ಆಡುವಾಗ ಮಾತ್ರ ಸ್ಟಟರ್ ಆಗಿಲ್ಲ, ಜಗಳ ಆಡುವಾಗ ಮಾತ್ರ ಎಲ್ಲ ಪದಗಳು ಅಷ್ಟು ಸುಲಭವಾಗಿ ಬಂತು, ನಾರ್ಮಲಾಗಿ ಮಾತಾಡುವಾಗ ಯಾಕೆ ಬರಲ್ಲ ಅಂತ. ಸೊ ಇವಾಗ ಅದಾದ ಆ ಕ್ಷಣಕ್ಕೆ ಅನಿಸಿದ್ದಂತೂ ಸತ್ಯ. ಬಟ್ ಏನಂದರೆ ಒಂದು ದಿನ ನೀವು ಆ ಥರ ನಾಟಕ ಆಡಬಹುದು, ಎರಡು ದಿನ ಆಡಬಹುದು.
ಹ್ಮ್.
ಈ ಮಾತೃಭಾಷೆ ಆಗಿದ್ದರೆ kannada ಅದು ತುಂಬ ದಿನ ಮುಚ್ಚಿಡೋದಕ್ಕಾಗಲ್ಲ.
ಹ್ಮ್. ಹೌದೌದು.
ಅದು ನೋವಾದರೂ ಅಮ್ಮ ಅಂತಲೇ ಹೇಳಬೇಕು, ಕೆಳಗೆ ಬಿದ್ರೂ ಅಮ್ಮ ಅಂತಲೇ ಹೇಳಬೇಕು, ಖುಷಿಯಾದರೂ ಅಮ್ಮ ಅಂತಲೇ ಹೇಳಬೇಕು.
ಹ್ಮ್. ಹ್ಮ್.
ಸೊ ಹಾಗಾಗಿ I don't think ಭಾಷೆ ವಿಷಯದಲ್ಲಿ ಅವರು ಫೇಕ್ ಮಾಡ್ತಿದ್ದಾರೆ ಅಂತ ನಂಗಂತೂ ಅನಿಸ್ಲಿಲ್ಲ.
ಯಾರು ಗೆಲ್ಲಬಹುದು ಅಂತ?
ಹಾಂ, ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ನಾನು ವಿಟ್ನೆಸ್ ಮಾಡಿಲ್ಲ.
ಹ್ಮ್.
ಇರೋ ಕಂಟೆಸ್ಟೆಂಟ್ಸ್, ನಾನಿದ್ದಾಗ ಇರೋ ಇದ್ದಂತಹ ಕಂಟೆಸ್ಟೆಂಟ್ಸಲ್ಲಿ ಯಾರು ಗೆಲ್ಲಬಹುದು ಅಂದರೆ ಗಿಲ್ಲಿ.
ಹ್ಮ್.
ಯಾರು ಗೆಲ್ಲಬೇಕು ಅಂತ ಕೇಳಿದ್ರು ಗಿಲ್ಲಿ.
ಯಾರು ಗೆಲ್ಲಬಾರ್ದು?
<laughs> ಅದ್ರ ಬಗ್ಗೆ ನಾನು ಯೋಚಿಸೇ ಇರಲಿಲ್ಲ.
ಯಾರು ಫೇಕ್? ತುಂಬಾ ಫೇಕ್.
<laughs> ತುಂಬ ಫೇಕ್ ಯಾರಿದ್ದಾರೆ ಇನ್ನು ಅಷ್ಟು ಕ್ರ್ಯಾಕ್ ಮಾಡಿದ ಮಾಡಿರಲಿಲ್ಲ.
ಓಕೆ, ಮಲ್ಲಮ್ಮ ಅವ್ರ ಬಗ್ಗೆ ಹೇಳೋದಾದ್ರೆ?
ಮಲ್ಲಮ್ಮ ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಬಂದಿದ್ದಾರೆ, ಆಟ ಆಡಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿದ್ದಾರೆ. ಅವ್ರಿಗೇನು ಟಾಸ್ಕ್ ಕೊಡ್ತಾರೆ, ಏನು ಕೆಲಸಗಳನ್ನ ಹೇಳ್ತಾರೆ, ಜ ಜವಾಬ್ದಾರಿಯುತವಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಬಿಹೇವಿಯರ್ ತೋರಿಸ್ತಿದ್ದಾರೆ, ಯಾರಿಗೂ ನೋವು ಮಾಡ್ತಾ ಇಲ್ಲ, ಯಾವ ವಿಚಾರಕ್ಕೂ ಅನಾವಶ್ಯಕವಾಗಿ ಜಗಳ ಆಡಲ್ಲ, ತಲೆ ಹಾಕಲ್ಲ, ಅವರ ವಿಚಾರಕ್ಕೆ ಬಂದರೆ ಯಾರನ್ನೂ ಬಿಡಲ್ಲ.
ಹ್ಮ್. ಹ್ಮ್.
ಸೊ ಒಂದು ವೆರಿ ಗುಡ್ ಕಂಟೆಂಡರ್.
ಓಕೆ, ಮುಂದೆ ಏನು ನಿಮ್ಮ ಜರ್ನಿ? ಏನೋ ಪ್ರಾಜೆಕ್ಟಲ್ಲಿ ನನಗೆ ಬೇಜಾರಾಯಿತು ಆ್ಯಕ್ಚುಲಿ, ಪ್ರಾಜೆಕ್ಟಲ್ಲಿ ಇದ್ವಿ ಮೂರು ತಿಂಗ್ಳು, ಮೂರು ವಾರಕ್ಕೆ, ತಿಂಗಳು ಅಲ್ಲ, ಮೂರು ವಾರಕ್ಕೆ ವಾಪಸ್ ಬಂದಿದ್ದೀನಿ ಅಂತ ಅಂದಾಗ ಒಂಥರ ಫೀಲ್ ಆಯಿತು. ಹೌದು, ಎಲ್ಲರೂ ಒಂದು ಕಡೆ ಕಮಿಟ್ ಆಗಿರ್ತೀವಿ, ಏನೋ ಒಂದು ಇರುತ್ತೆ ಅಲ್ಲಿ, ಅದನ್ನು ಬಿಟ್ಟು ಇಲ್ಲೇನೋ ಸಿಕ್ತು ಅಂತ ಹೋಗಿ ಇಷ್ಟು ಬೇಗ ಹೊರಗೆ ಬಂದಾಗ ನೋವು ಎಲ್ರಿಗೂ ಹಾಗೆ ಆಗುತ್ತೆ. ಆ ನೋವು ನಿಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಈಗ ಏನೋ ಇಲ್ಲ ಅಂದ್ರೂ ಅಯ್ಯೋ ಬಂದ್ಬಿಟ್ನಲ್ಲ ಅನ್ನೋದು ನಿಮ್ಮನ್ನು ಒಂದಷ್ಟು ದಿನಗಳ ಕಾಲ ಕಾಡುತ್ತೆ. ಮುಂದೆ ಪ್ರಾಜೆಕ್ಟ್, ಮುಂದೆ ಕೆಲಸ.
ಈಗಷ್ಟೇ ಹೊರಗೆ ಬಂದಿದ್ದೀನಿ ನಾನು, ಮಿನಿಮಮ್ ಇಷ್ಟು ದಿನ ಇರ್ತೀನಿ ಅಂತ ಅಂದ್ಕೊಂಡು ಹೋಗಿದ್ದೆ. ಈಗ ಹೊರಗೆ ಬಂದಿರೋದ್ರಿಂದ ಇಲ್ಲಿ ಹೊರಗಿನ ಪ್ರಪಂಚದಲ್ಲಿ ನಾನೇನೆಲ್ಲ ಹ್ಯಾಂಡಲ್ ಮಾಡಬೇಕು ಅದನ್ನು ಹ್ಯಾಂಡಲ್ ಮಾಡಿ ಒಂದು ಒಳ್ಳೆ ಟ್ರೆಕ್ಕಿಂಗ್ ಹೋಗಿ ಬಂದು ಎ ಸಿ ಗಾಳಿ ಸಾಕಾಗಿದೆ, ಒಂದಷ್ಟು ಫ್ರೆಶ್ ಗಾಳಿ ತೊಗೊಂಡು ರೈಟ್ ವೇನಲ್ಲಿ ಡಿಸಿಷನ್ಸ್ ತೊಗೋತೀನಿ.
ಓಕೆ, ಆ ಹೆಸರುಗಳನ್ನ ಪಟ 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 ಅಂತ ಹೇಳ್ಕೊಂಡು ಹೋಗ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಟಕ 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 ಅಂತ ನೀವು ಹೇಳಿ, ಓಕೆನಾ? ಎಸ್. ಕಾವ್ಯ,
ಕ್ಯಾಲ್ಕುಲೇಟಿವ್,
Manju Bhashini,
ಅನ್ನಪೂರ್ಣೆ, ತಾಯಿ ಹೃದಯ,
ಓ ಸೂಪರ್. ನಮ್ಮ ಗಿಲ್ಲಿ.
ಎಂಟರ್ಟೈನರ್.
ನನಗೆ ಹೆಸರುಗಳು ಮರ್ತೋಗ್ತಾ ಇದೆ ನೋಡಿ.
Take your time.
Dhruvanth,
Dhruvanth disciplined, best friend.
Rashika, ಆಮೇಲೆ Dhanush,
Dhanu strong,
Chandraprabha, dog Satish.
emotional, ignore.
ಯಾಕೆ ಅವರು ಕನೆಕ್ಟ್ ಆಗ್ಲೇ ಇಲ್ವಾ ನಿಮಗೆ, ಹೇಗೆ ಅಂತ ಹೇಳಿ?
ಆ ವ್ಯಕ್ತಿ ಏನೋ ಅವ್ರಿಗೆ ಅದು ಬರಲ್ಲ, ಅದು ಅರ್ಥ ಆಗಲ್ಲ ಅನ್ನೋದೆಲ್ಲ ಸುಳ್ಳು.
ಹ್ಮ್
ಅವರು ಅವ್ರನ್ನ ಒಂದು ರೀತಿನಲ್ಲಿ ಪ್ರಪಂಚಕ್ಕೆ ಪೋಟ್ರೆ ಮಾಡಬೇಕು ಅನ್ನೋದನ್ನು ಫಿಕ್ಸ್ ಆಗಿದ್ದಾರೆ. ಆ ರೀತಿ ಪೋಟ್ರೆ ಮಾಡಿ ಜನರನ್ನು ಹೇಳ್ತಾರಲ್ಲ, ನಾನು ಒಂದಾ ನಿಮ್ಮನ್ನು ಕನ್ವಿನ್ಸ್ ಮಾಡಬೇಕು ಅಥವಾ ಕನ್ಫ್ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಆಗದೇ ಇದ್ದರೂ ಕನ್ಫ್ಯೂಸ್ ಮಾಡೋ ಟ್ಯಾಲೆಂಟ್ ಇದೆ.
ಹ್ಮ್ Okay, Ashwini Gowda,
Currently negative ಸದ್ಯಕ್ಕೆ.
Janhvi Janhvi,
Janhvi drama.
Mallamma,
Mallamma ಅವ್ರ ನಗು ನೆನಪಾಗುತ್ತೆ ಅಷ್ಟೆ.
cockroach.
Not a good player.
Okay, Bigg Boss ಮನೆಯಿಂದ ನಾನೇನೋ ಪಡ್ಕೊಂಡೆ, ನಾನೇನೋ ಕಳ್ಕೊಂಡೆ ಅಂತ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕಳ್ಕೊಂಡಿದ್ದೇನೂ ಇಲ್ಲ, ಹಾನೆಸ್ಟ್ಲಿ ಏನೂ ಕಳ್ಕೊಂಡಿಲ್ಲ. ಪಡ್ಕೊಂಡಿದ್ದೇನು ಅಂದರೆ ಒಂದಷ್ಟು ಅನುಭವಗಳನ್ನು. ಸುದೀಪ್ ಸರ್ ಒಬ್ರನ್ನ ಐಡೆಂಟಿಫೈ ಮಾಡಿ ಮಾತಾಡೋದು ಎಲ್ಲರ ಕನಸು. ಸೊ ಸುದೀಪ್ ಸರ್ ಜೊತೆ ಒಂದು ಒಳ್ಳೆ ಟೈಮ್ ಸ್ಪೆಂಟ್, ಅವರು ತುಂಬ ಒಳ್ಳೆಯ ಗುರು. ಸೊ ಅವರಿಂದ ಕಲ್ತಿರೋದು ತುಂಬ ಇದೆ. ಅದರ ಜೊತೆಗೆ ನಾನು ಒಂದೇ ರೂಫ್ ಕೆಳಗಡೆ ಅಷ್ಟು ಜನರ ಜೊತೆ ಇರ್ತೀನಿ ಅನ್ನೋ ಒಂದು ಇದು ಇರಲಿಲ್ಲ, ಅಂದರೆ ಊಹೆನೂ ಇರಲಿಲ್ಲ. ಸೊ ಈಗ ಗೊತ್ತಿರೋದ್ರಿಂದ ನನ್ನ ಕೇಪಬಿಲಿಟಿನ ಎಕ್ಸ್ಪ್ಯಾಂಡ್ ಮಾಡುವಷ್ಟು ಕಲ್ತಿದ್ದೀನಿ ಆ ಮನೇಲಿ.
ಅಂದದ ಮಾತು, ಚಂದದ ಮೊಗ, ಮಾತಿನಲ್ಲಿ ಪಾಸಿಟಿವಿಟಿ, ನಿಮ್ಮ ಹೃದಯವನ್ನು ಕದ್ದಂಥ ಆ ಚೆಲುವ ಯಾರು ಅಂತ ಹೇಳಿ. ಬಿಗ್ ಬಾಸ್ ಮನೆಯೆಲ್ಲ ಹೊರಗೆ ಹಂಡ್ರೆಡ್ ಪರ್ಸೆಂಟ್ ಏನಾದ್ರು ಇದ್ದೇ ಇರುತ್ತೆ ಲವ್ವು, ಕ್ರಶು, ಅಥವಾ ಯಾರೋ ಒಬ್ಬರು ನಿಮ್ಮ ನಿಮ್ಮ ಈ ಕಷ್ಟ ಕಾರ್ಪಣ್ಯಗಳಿಗೆ ಹೆಗಲಾಗಿ ನಿಂತು ಹಂಡ್ರೆಡ್ ಪರ್ಸೆಂಟ್ ಕಾಪಾಡಿರ್ತಾರೆ ಅಂತ ನನ್ನ ಅನಿಸಿಕೆ.
ಅಯ್ಯೋ ಇಲ್ಲ, ಹಾಗೇನಿಲ್ಲ. ಕರೆಂಟ್ಲಿ ನನ್ನ ಲೈಫ್ನ ಸಿಚುಯೇಷನ್ಸ್ ನನಗೆ ಅಷ್ಟೊಂದೆಲ್ಲ ಲೀನಿಯನ್ಸ್ ಕೊಟ್ಟಿಲ್ಲ. ಸೊ ಹಾರ್ಟು ನೀಟಾಗಿ ಲಾಕರಲ್ಲಿ ಲಾಕ್ ಮಾಡಿ ಬ್ಯಾಂಕ್ ಲಾಕರಲ್ಲಿದೆ, ಯಾರೂ ಅಷ್ಟು ಈಸಿಯಾಗಿ ಕದಿಯೋಕ್ಕಾಗಲ್ಲ. ಲೈಫ್ ಪಾರ್ಟ್ನರ್ ಅಂತ ನೀವು ಕೇಳ್ತಿದ್ರೆ probably hoping to have a good partner.
ಏನು ಡ್ರೀಮ್ ಇದೆ ಮುಂದೆ ಅಂತ ಹೇಳಿ? ಈಗ ಬಿಗ್ ಬಾಸ್ ಆಯಿತು, ಮುಂದೆ ಏನೋ ಸಿನಿಮಾನೋ ಅಥವಾ ಸೀರಿಯಲ್ಗಳಲ್ಲೋ ಅಥವಾ ಏನು ಮಾಡಬೇಕು ಅಂತ ಒಂದು ಡ್ರೀಮ್ ಅಂತ ಇರುತ್ತಲ್ಲ, ನಿಮ್ಮ ಡ್ರೀಮ್ ಏನು ಅಂತ ಹೇಳಿ?
ಸಿನಿಮಾ ಸೀರಿಯಲ್ ಹೌದು, ಅದರ ಜೊತೆಗೆ ಈ ಫೀಲ್ಡಲ್ಲಿ ಇದ್ದೀವಿ ಅಂದರೆ ಕಂಪ್ಲೀಟ್ಲಿ ಈ ಫೀಲ್ಡ್ನ ಡಿಪೆಂಡ್ ಡಿಪೆಂಡ್ ಆಗೋದಕ್ಕಾಗಲ್ಲ. ಸೊ ಒಂದು ನನ್ನದೇ ಆದಂಥ ಬಿಸ್ನೆಸ್ ಡೆವಲಪ್ ಮಾಡಬೇಕು. ಅದರ ಜೊತೆಗೆ ಇಲ್ಲಿ ತುಂಬ ಕೆಲಸ, ಅಂದರೆ ಇವಳಿದ್ದಷ್ಟು ದಿನ ಇಷ್ಟು ಕೆಲಸ ಮಾಡಿದಾಳಲ್ಲ ಅಂತ, ಯಾಕಂದರೆ ಈ ಜನ್ರೇಷನಲ್ಲಿ ಹೆವಿ ಕಾಂಪಿಟಿಷನ್ ಇದೆ. ಸೊ ಹಾಗಾಗಿ ತುಂಬ ಕೆಲಸ ಮಾಡಬೇಕು, ತುಂಬ ಜನರ ಪ್ರೀತಿ ಸಂಪಾದನೆ ಮಾಡಬೇಕು.
ಒಟ್ಟಾರೆ ಬಿಗ್ ಬಾಸ್ ಜರ್ನಿ ಕಂಪ್ಲೀಟ್ ಒಂದು ಮೂರು ವಾರಗಳ ಜರ್ನಿಯನ್ನು ಶಾರ್ಟ್ ಆಗಿ ಸ್ವೀಟ್ ಆಗಿ ಏನಾದರೂ ಹೇಳೋದಿದ್ರೆ ಹೆಂಗೆ ಹೇಳ್ತೀರಾ ಅಂತ ಹೇಳಿ.
Magical.
ಅಷ್ಟೇನಾ?
ಹಾಂ, ಶಾರ್ಟಾಗಿ ಸ್ವೀಟಾಗಿ ಕೇಳಿದ್ರಲ್ಲ ಅದಕ್ಕೆ.
Magical. Okay, so Kichcha Sudeep sir ಜೊತೆ ಆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಸುದೀಪ್ ಸರ್ ಒಂದು ಕನಸು. ಸುದೀಪ್ ಸರ್ ಒಂಥರ ನನ್ನ ಆರಾಧ್ಯ ದೈವ ಕೃಷ್ಣ.
ಹ್ಮ್.
ಸೊ ಹಾಗಾಗಿ ಒಂದಷ್ಟು ಸುದೀಪ್ ಸರ್ ಸುದೀಪ್ ಸರ್ನ ನಾನು ಹಾಗೆ ನೋಡ್ತೀನಿ, ಒಂದು ಗುರುವಾಗಿ.
ಹ್ಮ್.
ಅವ್ರನ್ನ ಅಡ್ಮೈರ್ ಮಾಡ್ತಾನೆ ಇರ್ತೀನಿ. ಫಸ್ಟ್ ಡೇ ಸರ್ನ ನೋಡಿದಾಗ ನನ್ನ ಮಾತುಗಳೇ ಮರ್ತು ಹೋಗಿತ್ತು, ಕಂಟೆಂಡರ್ ಅಂತ ಹೋಗಿರೋದೇ ಮರ್ತು ಬಿಟ್ಟಿತ್ತು. ಅಷ್ಟು ಹತ್ತಿರದಿಂದ ನೋಡಿದಾಗ he's positive energy, bundle of energy.
ಹ್ಮ್.
ಅವ್ರ ಆರಾ ಇದೆಯಲ್ಲ, it will change you like anything. ಅವ್ರ ಮುಂದೆ ಫಸ್ಟ್ ಡೇ ಏನೋ ಅವರ ಅಡ್ಮಿರೇಷನಲ್ಲಿ ಕಳೆದು ಹೋಗಿದ್ದೆ ಹೊರತು ಇದ್ದುವರೆಗೂ ಅವರ ಎದುರುಗಡೆ ನಿಂತು ಮಾತಾಡೋ ಯಾರನ್ನು ಅವರು ಕಾನ್ಷಿಯಸ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಎದುರುಗಡೆ ಹೆಂಗಿರುತ್ತೆ ಅಂದರೆ ಸರ್ ಇದ್ದಾರೆ ಮಾತಾಡೋಣ ಅನ್ನೋಷ್ಟು ಧೈರ್ಯ ತುಂಬ್ತಾರೆ.
ಹ್ಮ್.
He's a guru.
Yes madam, ನಿಮ್ಮ ಜರ್ನಿ, ಮುಂದಿನ ಜರ್ನಿ ಸೂಪರ್ ಆಗಿರಲಿ, ಒಳ್ಳೆ ಒಳ್ಳೆ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರಲಿ. ಸಾಧ್ಯ ಆದರೆ ಮತ್ತೆ ಏನಾದ್ರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟರೆ ಹೋಗಿ.
ಓ ಖಂಡಿತ, ಅದು ನನ್ನ ಮೇಲಲ್ಲ, ಟೀಮ್ ಮೇಲಿದೆ. ಬಟ್ ಎಸ್, ಬಿಗ್ ಬಾಸ್ ಮನೆ ಎಕ್ಸ್ಪೀರಿಯನ್ಸ್ ಮತ್ತೆ ಸಿಗುತ್ತೆ ಅಂದರೆ ಯಾರಿಲ್ಲ ಅಂತ ಹೇಳ್ತಾರಲ್ವ. ಸೊ ಈಗ ಇರೋ ಕಂಟೆ ಕಂಟೆಸ್ಟೆಂಟ್ಸ್ ಚೆನ್ನಾಗಿ ಆಡಲಿ ಅಥವಾ ಚೆನ್ನಾಗಿ ಆಡದೇ ಇರಲಿ, ಸೊ that ಇವರೇ ಚೆನ್ನಾಗಿ ಆಡಿದ್ರಲ್ಲ ಅಂತ ನಮ್ಮನೆ ಕಳಿಸ್ಲಿ ಅಷ್ಟೇ.
Yes ma'am, thank you so much and all the best ನಿಮಗೆ.
ಆಲ್ the best ನಿಮಗೂ ಕೂಡ Yashoda, thank you so much.
Thank you, thank you. Yes ವೀಕ್ಷಕರೇ, ಇದು ಅಶ್ವಿನಿ, ಬಿಗ್ ಬಾಸ್ ಅಶ್ವಿನಿ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.